बोलो भारत माता की। वंदे मातरम, वंदे मातरम। ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು. बोलो भारत माता की।
बोलो भारत माता की। बोलो भारत माता की। सनातन हिंदू धर्म की। हिंदू धर्म की। गौ माता की। गौ माता की। गौ माता की। गंगा माता की। गंगा माता की। गंगा माता की। बोलो भारत माता की। बोलो भारत माता की। प्रभु श्री रामचंद्र महाराज की। प्रभु श्री रामचंद्र महाराज की। प्रभु श्री रामचंद्र महाराज की। पवन सुत हनुमान की। पवन सुत हनुमान की। पवन सुत हनुमान की।
ಸ್ವಾತಂತ್ರ್ಯೋತ್ಸವದ
ತ್ರಿವರ್ಣ.
ಧ್ವಜಾರೋಹಣವನ್ನು ನೆರವೇರಿಸಿಕೊಡಲಿದ್ದಾರೆ. ಸನ್ಮಾನ್ಯ ಶ್ರೀ ನಮ್ಮೊಡನೆ ಇದ್ದಾರೆ. ಅವರು ರಾಷ್ಟ್ರ ಧ್ವಜಾರೋಹಣವನ್ನು ನೆರವೇರಿಸಿಕೊಡ್ತಾರೆ. ತದನಂತರ ಭಗವದ್ ಧ್ವಜವನ್ನ ಸನ್ಮಾನ್ಯ ಶ್ರೀ KT ಉಲ್ಲಾಸ್ರವರು ನೆರವೇರಿಸಿಕೊಡಬೇಕು ಅಂತ ಅವರು ಕೇಳ್ಕೊಳ್ತಾ ಇದ್ದೀನಿ. ಎರಡು ಧ್ವಜಾರೋಹಣಗಳು ನಡೆದ ನಂತರ ಸಾಮೂಹಿಕವಾಗಿ ರಾಷ್ಟ್ರಗೀತೆ ಇರುತ್ತೆ. ಒಂದು ಲೈನನ್ನ ಹೇಳಿದ ಮೇಲೆ ಎಲ್ಲರೂ ಕೂಡ ಸಾಮೂಹಿಕವಾಗಿ ಧ್ವನಿಯನ್ನು ಕೂಡಿಸಿ ರಾಷ್ಟ್ರಗೀತೆಯನ್ನು ಹೇಳಬೇಕು. ದಯಮಾಡಿ ಎಲ್ಲರೂ ತಮ್ಮ ಪಾದರಕ್ಷೆಗಳನ್ನ ಬಿಟ್ಟು ನಿಂತ್ಕೋಬೇಕು ಅಂತ ಹೇಳಿ ತಮ್ಮಲ್ಲಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ತಮ್ಮ ಪಾದರಕ್ಷೆಗಳನ್ನ ಬಿಟ್ಟು ನಿಂತ್ಕೋಬೇಕು.
बोलो भारत माता की जय। बोलो भारत माता की जय। बोलो भारत माता की जय। वंदे मातरम। वंदे मातरम।
ಸನಾತನ ಹಿಂದೂ ಧರ್ಮಕ್ಕೆ
ಜೈ।
बोलो भारत माता की
जय।
जय किसान, जय जवान।
जय किसान, जय। जय। जय।
भारत माता की जय। सनातन हिंदू धर्म की जय। श्री रामचंद्र महाराज की जय। पवन सुत हनुमान की जय। गौ माता की जय।
77 ವರ್ಷ ಕಳೆದು 78ಕ್ಕೆ ನಾವು ಕಾಲಿಟ್ಟಿದ್ದೀವಿ. ಇದಕ್ಕೆಲ್ಲ ನಮ್ಮ ತಾಲೂಕಿನ ನಾವೆಲ್ಲರೂ ಸಹ ಸಾಕ್ಷಿಯಾಗಿದ್ದೀವಿ. ಈ ಸಮಯದಲ್ಲಿ 78ರ ಪ್ರಾರಂಭ ಭಾರತ್ ಮಾತಾ ಕಿ ಜೈಕಾರ ನನ್ನ ಜೊತೆ ಮಲಗಿರೋರನ್ನ ಎಬ್ಬಿಸುವ ಕೆಲಸ ಇವತ್ತು ಕಾರ್ಯಕ್ರಮ ನಡೀತಿರೋದು. ನಾವು ತುಂಬಾ ಮಲಗಿದ್ದೀವಿ, ಎದ್ದೇಳಬೇಕು, ಜಾಗೃತವಾಗಬೇಕು, ಎಚ್ಚರವಾಗಬೇಕು. ಈ ದೇಶಕ್ಕೆ ಮೂರು ಸಲ ಭಾರತ್ ಮಾತಾ ಕಿ ಜೈಕಾರ, ಮಲಗಿರೋರು ಎದ್ದೇಳಬೇಕು ಅಂತ ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ. ಆ ಮಟ್ಟಕ್ಕೆ ನನ್ನ ಜೊತೆ ಜೈಕಾರ. ಎಲ್ಲ ರೆಡಿಯಾ?
ಜೈಕಾರ ಹಾಕ್ಬೇಕು, ಓಕೆನಾ? ಜೊತೆ ಒಂದೇ ವಾಯ್ಸ್ ಬರ್ಬೇಕಲ್ಲ. ಭಾರತ್ ಮಾತಾ ಕಿ ಜೈ! ಭಾರತ್ ಮಾತಾ ಕಿ ಜೈ! ಭಾರತ್ ಮಾತಾ ಕಿ ಜೈ! ವಂದೇ ಮಾತರಂ! ವಂದೇ ಮಾತರಂ! ವಂದೇ ಮಾತರಂ! ಜೈ ಹಿಂದ್! ಜೈ ಹಿಂದ್! ಜೈ ಹಿಂದ್! ಜೈ ಹಿಂದ್!
57ರಲ್ಲಿ ಏನು ಪ್ರಾರಂಭ ಆಯಿತು, ಆ ಪ್ರಥಮ ಸ್ವತಂತ್ರ ಹೋರಾಟದಿಂದ 1947ರವರೆಗೆ.
15 ದಿವಸ ಒಬ್ಬ ಸೈನಿಕ ಸತ್ತ, ಡೆಡ್ ಬಾಡಿ ಬಂತು, ಅವ್ನು ಮುಗೀತು, ಕತೆ ಮುಗೀತು. ಯಾಕೆಂದ್ರೆ ಅವ್ನ ಹೆಂಡತಿ, ಮಕ್ಕಳು, ತಂದೆ ತಾಯಿ, ಅವ್ರ ಹಿಂದೆ ಪರಿವಾರ, ಅವನು ಯಾಕೆ ಹೋಗಿದ್ದ ಅಲ್ಲಿ, ಅವನೇನ್ ಕೆಲಸ ಮಾಡೋಕ್ಕೋಸ್ಕರ ಸತ್ತ, ಎಲ್ಲ ಮರ್ತೋಗುತ್ತೆ ಬಂಧುಗಳೇ.